ಜೀವನ ಅನ್ನೋದು ಬಹಳ ಕಷ್ಟ ಅಲ್ಲ. ನಾನು ಏಯ್ತ್ಗೆ ತಂಡಗಕ್ಕೆ ಹೋಗ್ತಾ ಇದ್ದೆ. ಆಗ ಹೊಟ್ಟೆ ಹಸ್ತಿತ್ತು, ತುಂಬ ಬಡಸ್ತನ ನಮಗೆ. ನಮ್ಮಮ್ಮಂಗೆ ನಮ್ಮಯ್ಯನಿಗೆ ಶಾಲೆಗೆ ಹೋಗಲಿಲ್ಲ ಅಂದರೆ ಊರಲ್ಲಿದ್ದರೆ ಹೋಟ್ಲಲ್ಲಿ ಇರ್ತಾನೆ ನಟರಾಜ್, ಕೆಲಸ ಮಾಡ್ತಾನೆ. ಇಲ್ಲ ಇನ್ನೊಂದು ಕಡೆ ಅಮ್ಮ ಏನಾರು ಒಂದೆರಡು ಅಕ್ಷರ ಓದ್ರಪ್ಪ. ಎಲ್ಲ ಬೆಳಗಿನ ತನಕ ಕೆಲಸ ಮಾಡಿದ ಮೇಲೆ ನಾನು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಮಧ್ಯದಾರಿಲಿ ಐನ ಕಟ್ಟೆ ಅಂತ ಇದೆ, ಅಲ್ಲಿ ಅಂಚೆ ಜವರಯ್ಯನ ತೋಟ ಇತ್ತು. ಆಗ ಹೊಟ್ಟೆ ಹಸಿತ್ತು, ಜವರಯ್ಯ ಒಂದು ಎಳ್ನೀರು ಕೊಡಿ, ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದೆ. ಏಯ್ತ್ಗೆ ಪುಕ್ಸಟ್ಟೆ ಬರಲ್ಲ, ಬಾಯಿಲಿ ಎಲ್ಲ ತೆಂಗಿನಕಾಯಿ ಆದಾಕು, ಎಳ್ನೀರು ಕೊಡ್ತೀನಿ ಅಂದರು. ಪಟ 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 ಎಲ್ಲ ತೆಂಗಿನಕಾಯಿ ಮರಗಳಲ್ಲೆಲ್ಲ ಬಿದ್ದಿದ್ದೆಲ್ಲ ಹಾಕ್ಬಿಟ್ಟೆ. ಕೊನೆಗೆ ಎಳ್ನೀರಂತೂ ಕೊಟ್ಟರು, ಕಾಯಿ ತಿನ್ಕೊಂಡು ಓಡಿದೆ. ಆ ಓಡಿದ ಮೇಲೆ ಇನ್ನೇನು ಸ್ಕೂಲ್ ಹತ್ರ ಇದ್ದಾಗ ನಾನು ಯೋಚನೆ ಮಾಡಿದ್ದು, ಈಗೇನು ಕಾಯಿ ಎಳ್ನೀರು ಕೊಟ್ಟರು ಶಕ್ತಿ ಬರುತ್ತೆ ಅಂತ, ಆದರೆ ಹತ್ರಷ್ಟು ಕೆಲಸ ಮಾಡಿಬಿಟ್ನಲ್ಲ, ಅಲ್ಲೇ ಮುಗ್ದು ಹೋಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡಬೇಕಾಗತ್ತೆ. ಬದುಕು ಎಷ್ಟು ಕಷ್ಟ ಅಲ್ವಾ? ಇಂಥವ್ರು ಎಷ್ಟೋ ಜನ ನೋವಿನಿಂದ ನರಳಿದ್ದಾರೆ. ಇದು ನನ್ನ ಜೀವನದ ಸತ್ಯ ಘಟನೆ. ನಮಸ್ಕಾರ.
ಅಪ್ಪ ನಟರಾಜ, ನಾವಂತೂ ಹೋಟ್ಲ್ ಕೆಲಸ ಮಾಡಿ ಮಾಡಿ ಸಾಕಾಗಿದ್ದೀವಿ. ನೀವನ್ನ ಓದಿ ಎರಡು ಅಕ್ಷರ ಕಲ್ತ್ಕೊಳ್ರಪ್ಪ.
ಆಯ್ತವ್ವ, ಹೋಗ್ಬಿಟ್ಟು ಬರ್ತೀನಿ, ಹೊಟ್ಟೆ ಹಸಿತಾಯ್ತವ್ವ.
ಅಪ್ಪ, ಇರೋದೇನೋ ಕಡ್ಡಿ ಕಸ ಉಣ್ಸ್ಕೊಂಡ್ ಬಂದಿದ್ದೀನಪ್ಪ, ಸಾಯಂಕಾಲ ಮಾಡಿಕ್ಕಿತ್ತೀನಿ, ಬೇಗ ಬಂದ್ಬಿಡೋಗಪ್ಪ.
ಹ್ಞೂ ಸರಿ. ಅಣ್ಣ, ಭಾಳ ಹೊಟ್ಟೆ ಹಸಿದಾಯ್ತಣ್ಣ, ಎಳ್ನೀರಿದ್ರೆ ಏನಾನ ಕೊಡೋಣ.
ಹಸಿದ ಕೆಲಸ ಎಲ್ಲ ಮಾಡೋಗ, ಆಮೇಲೆ ನೋಡೋಣ.
ಸರಿ ಅಣ್ಣ. ಅಣ್ಣ, ಎಲ್ಲ ಕೆಲಸ ಮುಗಿಸಿದೀನಿ ಅಣ್ಣ.
ತಗೊಳ್ಳೋ, ಕಾಯ ಕೊಡ್ತೀನಿ, ಎಳ್ನೀರಿಲ್ಲ ತಾಯಿ, ಕಾಯ ಕೊಡ್ತೀನಿ, ತಿನ್ಕೊಂಡು ಹೋಗ.
ಸರಿ ಅಣ್ಣ. ಹಬ್ಬಾ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.